ವೀಕ್ಷಕರೇ, ನಟ ದರ್ಶನ್ ಅವರನ್ನು ನೋಡಲು ಇಂದು ಪತ್ನಿ ವಿಜಯಲಕ್ಷ್ಮಿ ಅವರು ಇಂದು ಮತ್ತೆ ಜೈಲಿಗೆ ಭೇಟಿ ಕೊಟ್ಟಿದ್ದಾರೆ. ಇವರ ಜೊತೆ ನಟ ಧನ್ವೀರ್ ಕೂಡ ಹೋಗಿದ್ದಾರೆ ಮತ್ತು ಅವರ ಯೋಗಕ್ಷೇಮವನ್ನು ವಿಚಾರಿಸಿದ್ದಾರೆ ಎಂಬ ಮಾಹಿತಿ ಪ್ರಕಾರ ತಿಳಿದು ಬಂದಿದೆ. ವೀಕ್ಷಕರೇ, ನಟ ದರ್ಶನ್ ಅವರಿಗೆ ವಿಪರೀತ ಜ್ವರ ಇದ್ದು ಹಾಸಿಗೆಯನ್ನು ಜೈಲಾಧಿಕಾರಿಗಳಲ್ಲಿ ಮನವಿ ಮಾಡಿದ್ದಾರೆ ಎನ್ನಲಾಗುತ್ತಿದೆ. ರಾತ್ರಿ ಮಲಗುವಾಗ ನಟ ದರ್ಶನ್ ಅವರಿಗೆ ತುಂಬಾನೇ ಚಳಿ ಆಗುತ್ತಿದ್ದು, ಈ ಒಂದು ಕಾರಣದಿಂದಾಗಿ ನಟ ದರ್ಶನ್ ಅವರು ಪದೇ ಪದೇ ಹುಷಾರು ತಪ್ಪುತ್ತಿದ್ದಾರಂತೆ. ಇದಲ್ಲದೆ ನಟ ದರ್ಶನ್ ಅವರ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದ್ದು, ದರ್ಶನ್ ಪರವಾಗಿ ಮತ್ತೆ ಜಾಮೀನು ಸಲ್ಲಿಸಿದ್ದಾರೆ. ವಿಜಯಲಕ್ಷ್ಮಿ ಹಾಗೂ ದರ್ಶನ್ ಪರ ವಕೀಲರು ಸಾಕಷ್ಟು ತಯಾರಿಯನ್ನು ಜಾಮೀನಿಗಾಗಿ ತಯಾರನ್ನು ನಡೆಸಿದ್ದಾರೆ. ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಕನ್ನಡದ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.